ಸೊ ಹಲೋ ಗೈಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಆ್ಯಂಡ್ ನಾನು ಇವಾಗಿದ್ದೀನಿ ಅಲ್ಲಿ ಸೊ ಇವಾಗ ನಾನು ಹೋಗ್ತಾ ಇರೋದು ಕೋರ್ಮಂಗ್ಲಾ ನೆಕ್ಸಸ್ ಮಾಲ್ಗೆ ಯಾಕಂದರೆ ಅಲ್ಲಿ ಏಪ್ರಿಲ್ ಆರ್ ಎಸ್ ಫೋರ್ ಫೈವ್ ಸೆವೆನ್ ಡಿಸ್ಪ್ಲೇ ಇಟ್ಟಿದ್ದಾರಂತೆ ಸೊ ಮಾರ್ಚ್ ತರ್ಟೀಂತ್ ಇವತ್ತು ಮಾರ್ಚ್ ಫಿಫ್ಟೀನ್ತು ಲಾಸ್ಟು ಅಲ್ಲಿಂದ ಡಿಸ್ಪ್ಲೇ ತೆಗೆದುಬಿಡ್ತಾರೆ ಸೊ ತೆಗೆದುಬಿಡೋಕಿನ್ನ ಮುಂಚೆ ಒಂದು ಸತಿ ಇವಾಗ ಅಂತ ಸೊ ಬಂತು ನೆಕ್ಸಸ್ ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಫೋರಮ್ ಮಾಲ್ ಅಂತ ಫಸ್ಟ್ ಇದ್ದಿದ್ದು ಇವಾಗ ಹೆಸರು ಚೇಂಜ್ ಮಾಡಿಬಿಟ್ಟಿದ್ದಾರೆ ವರ್ಷ ಆಯ್ತು ಈ ಮಾಲ್ಗೆ ಬಂದು ಓಕೆ ಸೊ ತುಂಬ ಜನ ಯೂಟ್ಯೂಬ್ ವೀಡಿಯೋಸಲ್ಲಿ ಹೇಳಿದಿರ ಆರ್ ಎಸ್ ಫೋರ್ ಫೈವ್ ಸೆವೆನ್ ಸೂಪರ್ ಆಗಿದೆ ಸೂಪರ್ ಆಗಿದೆ ಅಂತ ಇನ್ಫ್ಯಾಕ್ಟ್ ಮೊನ್ನೆ ಟಿವಿನೂ ಬಂದು ನೋಡ್ಕೊಂಡು ಹೋಗಿದ್ದಾನೆ ಸೊ ನಂಗೂ ಇವಾಗ ಒಂದು ಆಂಗ್ಸೈಟಿ ಇದೆ ಒಂದ್ಸರಿ ನೋಡ್ಬಿಡ ನಾ ಗಾಡಿನ ಅಂತ ಸೊ ಬನ್ನಿ ಹೋಗಿ ನೋಡ್ಕೊಂಬರುವ ಯಾವ ರೀತಿ ಇದೆ ಆ ಗಾಡಿ ಅಂತ ಐ ಆಮ್ ಪ್ರಿಟಿ ಶ್ಯೂರ್ ಇಟ್ ವಿಲ್ ಲುಕ್ ಗ್ರೇಟ್ ಯಾಕಂದರೆ ಫೋಟೋಲೆಲ್ಲ ಸೂಪರಾಗಿ ಕಾಣಿಸ್ತಾ ಇದೆ ಬಟ್ ಫೋಟೋ ಅಲ್ಲಿ ಏನೇ ನೋಡಿದ್ರೂ ಲೈವಾಗಿ ನೋಡಿದ್ರೇ ಒಂಥರ ಸ್ಯಾಟಿಸ್ಫ್ಯಾಕ್ಷನು ಸೊ ಬನ್ನಿ ಸೊ ಮೈ ಡಿಯರ್ ಫ್ರೆಂಡ್ಸ್ ನೀವು ನೋಡಬಹುದು ಆರ್ ಎಸ್ ಫೋರ್ ಫೈವ್ ಸೆವೆನ್ ಸೊ ಮೈ ಡಿಯರ್ ಫ್ರೆಂಡ್ಸ್ ನಾನು ಫಸ್ಟ್ ಇಂಪ್ರೆಷನ್ಸ್ ಹೇಳಬೇಕಂದ್ರೆ ಗಾಡಿ ಮೇಲೆ ಕುತ್ಕೊಂಡು ತುಂಬಾ ಲೈಟ್ ಫೀಲ್ ಆಗ್ತಾ ಇದೆ ಗಾಡಿ ಏನು ವೇಟ್ ಇಲ್ಲ ಆ್ಯಂಡ್ ಒನ್ ಆಫ್ ದ ಮೋಸ್ಟ್ ಇಂಪಾರ್ಟೆಂಟ್ ಫೀಚರ್ಸ್ ಬಂದ್ಬಿಟ್ಟು ಇಟ್ ಆಸ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ನೀವು ನೋಡ್ಬೋದು ಸೊ ಎರಡೂ ಕಡೆಯೂ ಇದೆ ಸೊ ಸಾಫ್ಟ್ ಆ್ಯಂಡ್ ಹಾರ್ಡ್ ಸೆಟ್ಟಿಂಗ್ ನೀವು ಮಾಡ್ಕೋಬೋದು ಆ್ಯಂಡ್ ಎಸ್ ನೋಡಿ ಹಿಂದೇನೂ ನೀವು ಸೆಟ್ ಮಾಡ್ಕೋಬೋದು ಸಸ್ಪೆನ್ಷನ್ನ ಸೊ ದ ಮೇನ್ ಥಿಂಗ್ ಇಸ್ ಸಸ್ಪೆನ್ಷನ್ ವೆನ್ ಕಮ್ಸ್ ಟು ಟ್ರ್ಯಾಕ್ ಡೇಸ್ ಅದೂ ತುಂಬ ಇಂಪಾರ್ಟೆಂಟ್ ಆ್ಯಂಡ್ ಸೀಟೈಟು ಅಷ್ಟೇ ಇಟ್ ಇಸ್ ಓಕೆ ಮ್ಯಾನೇಜಬಲ್ ಸೊ ಅದರ್ ದೆನ್ ದಟ್ ಫಿಟ್ ಆ್ಯಂಡ್ ಫಿನಿಶ್ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ ಮೈರ್ ಫ್ರೆಂಡ್ಸ್ ಎಲ್ಲೂ ಸ್ಕ್ವಿಕಿ ಪಾರ್ಟ್ಸ್ ಇಲ್ಲ ಸೊ ಬಟನು ಅಷ್ಟೆ ನೀವೇನೇ ಮುಟ್ಟಿದ್ರೂ ಆ ಟ್ಯಾಕ್ಟೈರ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಂಡ್ ಮುಂದೆ ಬಂದ್ಬಿಟ್ಟು ನಿಮಗೆ ತ್ರೀ ಟ್ವೆಂಟಿ ಎಮ್ ಎಮ್ ಡಿಸ್ಕ್ ಬರುತ್ತೆ ಹಿಂದೆ ಟೂ ಟ್ವೆಂಟಿ ಆ್ಯಂಡ್ ಫಾರ್ಟಿ ಒನ್ ಎಮ್ ಎಮ್ ಇನ್ವರ್ಟೆಡ್ ಫೋರ್ಕ್ಸ್ ಬರುತ್ತೆ ಸೊ ಇದು ಆಡ್ತರಿಕಿ ನಾನು ದೊಡ್ಡದು ಸೊ ಈಗರ್ಲಿ ವೇಟಿಂಗ್ ಟು ರೈಡ್ ದಿಸ್ ಬೀಸ್ಟ್ ಎಸ್ಪೆಷಲಿ ಈ ಪೋಷನ್ ಮಾತ್ರ ಸೆಕ್ಸಿ ಸೆಕ್ಸಿಯಾಗಿದೆ ಆ್ಯಂಡ್ ಫೋಟೋಲೆಲ್ಲ ಈ ಕಲರು ಅಂತ ಅಟ್ರಾಕ್ಟಿವ್ ಆಗಿ ಇರಲಿಲ್ಲ ವೈಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಟ್ ಇನ್ ಪರ್ಸನ್ ಈ ಪರ್ಟಿಕ್ಯುಲರ್ ಕಲರ್ ತುಂಬಾ ಇಷ್ಟ ಆಯಿತು ನನಗೆ ಒಂಥರ ಒಂದೊಂದು ಆ್ಯಂಗ್ಲಲ್ಲಿ ಬ್ಲ್ಯಾಕ್ ಕಾಣಿಸುತ್ತೆ ಒಂದೊಂದು ಆ್ಯಂಗ್ಲಲ್ಲಿ ಪರ್ಪಲ್ ಕಾಣಿಸುತ್ತೆ i hope the camera is doing justice so graphics paint quality and alloy wheels color they're all spot on so gaadi crank but just display torsobod nimge ಅಪ್ರಿಲ್ ಆರ್ ಎಸ್ ವಿಫೋರ್ ಅಲ್ಲಿ ಏನು ಕನ್ಸೋಲ್ ಇದೆಯಲ್ಲ ಅದೇ ತರ ಕಾಣಿಸ್ತಾ ಇದೆ ಇನ್ಫ್ಯಾಕ್ಟ್ ಈ ಗ್ರಾಫಿಕ್ಸ್ ಅಷ್ಟೇ ಅಪ್ರಿಲ್ ಆರ್ ಎಸ್ ವಿ ಫೋರ್ ಅಲ್ಲೂ ಹಿಂಗೆ ಬರುತ್ತೆ ಸೊ ಇನಿಷಿಯಲ್ ಇಂಪ್ರೆಷನ್ಸ್ ಕೇಳಿದ್ರೆ ಐ ಆಮ್ ರಿಯಲಿ ಇಂಪ್ರೆಸ್ಡ್ ಸೊ ಐ ರೈಟ್ ದಿಸ್ ಮಿಷಿನ್ ಆನ್ ದ ರೋಡ್ ಸೊ ಆ ಕಲರು ಚೆನ್ನಾಗಿದೆ ಇದು ಚೆನ್ನಾಗಿದೆ ಒಂಥರ ಗಾಡಿ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ ಒಂದೇ ಒಂದು ನನಗೇನು ಅನಿಸಿದೆ ಅಂದರೆ ಎಲ್ಲ ಸೂಪರ್ ಸ್ಪೋರ್ಟ್ ಥರ ಎಕ್ಸಾಸ್ಟ್ ಇಲ್ಲಿ ಬರುತ್ತಲ್ಲ ಕ್ಯಾನ್ ಆ ಥರ ಕೊಟ್ಟಿದ್ರೆ ಇನ್ನೂ ಒಂದು ಸ್ವಲ್ಪ ಲುಕ್ ಚೆನ್ನಾಗಿರೋದು ಓವರ್ ಆಲ್ ಲುಕ್ನ ಇನ್ನೂ ಎನ್ಹಾನ್ಸ್ ಮಾಡಿದ್ದು ಬಟ್ ಸ್ಟಿಲ್ ದಟ್ ಇಸ್ ಜಸ್ಟ್ ಒನ್ ಮೈನರ್ ಥಿಂಗ್ ಅಷ್ಟೇ ಅಮೇಝಿಂಗ್ ಮಿಷಿನ್ ಸೊ ಇಲ್ಲಿ ರವಿ ಇದ್ದಾರೆ ಏಪ್ರಿಲಿಂದ ಸೊ ಫ್ಯಾಲ್ಕನ್ ಮೋಟರ್ಸ್ ಅಲ್ವಾ ಸರ್ ಅದರ ಸರ್ ಹಾಂ ಫ್ಯಾಲ್ಕನ್ ಮೋ ಬೈಕ್ಸ್ ಸೊ ಆ್ಯಕ್ಚುಲಿ ನಾನು ನಿಮ್ಗೆ ಹೇಳಿದನಲ್ಲ ಏಪ್ರಿಲ್ ನಾನು ಬುಕ್ ಮಾಡಿದೆ ಅಂತ ಸೊ ರವಿ ಸರ್ ಹತ್ರ ಬುಕ್ ಮಾಡಿದ್ದೆ ನಾನು ಬಟ್ ಲೇಟ್ರ್ ನಾನು ಕ್ಯಾನ್ಸಲ್ ಮಾಡಿದೆ ಸೊ ಅವರು ನಾನು ಹೇಳಿದೆ ಈ ಥರ ಆರತಿ ತಂದಿದ್ದೀನಿ ಸರ್ ಅಂತ ಸೊ ಗಾಡಿ ನೋಡೋಕ್ಕೆ ಬಂದಿದ್ದಾರೆ ಸೊ ಇನ್ ಕಂಪ್ಯಾರಿಸನ್ ಆರ್ ಎಸ್ ಫೋರ್ ಫೈವ್ ಸೆವೆನ್ ಇಸ್ ಮೋರ್ ಅಡ್ವಾನ್ಸ್ಡ್ ಇನ್ ಎವ್ರಿ ವೇ ಅದನ್ನು ನಾನು ಎಕ್ಸೆಕ್ಟ್ ಮಾಡ್ಕೊಳ್ತೀನಿ ಸೊ ಈ ಗಾಡಿ ಹೆಂಗೆ ಅನಿಸ್ತು ಸರ್ ನಿಮಗೆ ಹೌದು ಡೆಫಿನೆಟ್ಲಿ ಸರ್ ಡೆಫಿನೆಟ್ಲಿ ಹೌದು ಹೌದು ಒನ್ ಸ್ಟೆಪ್ ಅಬೋವ್ ಇದೆ ಅದರಲ್ಲಿ ಸೊ ಒಂದು ಸ್ವಲ್ಪ ಡಿಲೇ ಆಗಿದೆ ಡಿಲಿವರೀಸು ಬಟ್ ಐ ಥಿಂಕ್ ಫ್ರಮ್ ದಿಸ್ ಮಂತ್ ಎಂಡಿಂದ ಸ್ಟಾರ್ಟ್ ಆಗಿಬಿಡ್ಬೇಕಲ್ಲ ಸರ್ ಸೊ ಯಾರ್ಯಾರು ಬುಕ್ ಮಾಡಿದಾರೋ ಬಿ ರೆಡಿ ಫಾರ್ ಡಿಲಿವರೀಸ್ ನಿಮಗೆ ಕಾಲ್ ಬರುತ್ತೆ ಶೋರೂಮಿಂದ ಆ್ಯಂಡ್ ನೋಡೋಣ ಸರ್ ಈ ಸರ್ತಿ ನಾನು ತೊಗೊಳಕ್ಕೆ ಬಟ್ ನೋಡೋಣ ಟು ಅನೂ ಎಲ್ಲ ಬರುತ್ತಲ್ಲ ಸೊ ಮೇ ಬಿ ಓಕೆ ಜಾನ್ ಓಕೆ ಸೊ ಅವಾಗ ಬೇಕಾದ್ರೆ ನೋಡೋಣ ಬಟ್ ಎಸ್ ಎಂಜಾಯ್ ದ ಬೈಕ್ ದಿಸ್ ಪರ್ಟಿಕ್ಯುಲರ್ ಬೈಕ್ ಫಾರ್ ದ ಮೂಮೆಂಟ್ ಆಮೇಲೆ ನೋಡೋಣ ಆ್ಯಂಡ್ ನಿಮ್ಗೆ ಆಗಲೇ ಹೇಳ್ದಂಗೆ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಇಬ್ಬರು ತಗೊಳ್ತಾರೆ ಆರ್ ಎಸ್ ಫೋರ್ ಫೈವ್ ಸೆವೆನ್ ಸೊ ಆ ಗಾಡಿ ಯಾವಾಗ ಬೇಕಾದರೂ ನಂಗೆ ಆಕ್ಸೆಸಬಲ್ ಇದೆ ಸೊ ಒಂಥರ ಅದೂ ಇದೆ ಇದೂ ಇದೆ ಸೊ ಐ ಕ್ಯಾನ್ ಎಕ್ಸ್ಪೀರಿಯನ್ಸ್ ದ ಬೆಸ್ಟ್ ಆಫ್ ಬೋತ್ ವರ್ಲ್ಡ್ಸ್ ಅಂತಲೇ ಹೇಳ್ಬೋದು ಸೊ ದಟ್ಸ್ ಇಟ್ ಇನ್ನು ಅಷ್ಟೇ ಅಲ್ಲ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಸರ್ ಹಾಗಾದರೆ ಹೊಡ್ತೀನಿ ಸರ್ ನಾನು ಹೀಗೇ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಫೈನ್ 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 ಡೆಫಿನೆಟ್ಲಿ ನಾನು ಅರುಣ್ ಸರ್ ಡೆಲಿವರಿಗೆ ಬಂದೇ ಬರ್ತೀನಿ ಹಾಂ ಅವರು ನಾನು ಒಂದು ವೀಡಿಯೋ ಮಾಡ್ತೀನಿ ನಿಮ್ಮ ಶೋರೂಮ್ದೆಲ್ಲ ಫೋನ್ ಮಾಡ್ತೀನಿ ಓಕೆ ಓಕೆ ಸರ್ ನೀವು ಡೆಫಿನೆಟ್ಲಿ ಇನ್ಫಾರ್ಮ್ ಮಾಡಿ ಥ್ಯಾಂಕ್ ಯು ಸೊ ಮಚ್ ನೈಸ್ ಗೈ ಸೊ ಇನ್ಫ್ಯಾಕ್ಟ್ ನೀವು ಯಾರಾದರೂ ಆರ್ ಎಸ್ ಫೋರ್ ಫೈವ್ ಸೆವೆನ್ ಬುಕ್ಕಿಂಗ್ ನೋಡ್ತಾ ಇದ್ರೆ ನಮ್ಮ ಬನಶಂಕರಿ ಶೋರೂಮಲ್ಲಿ ರವಿ ಅವ್ರು ಸಿಗ್ತಾರೆ ನಿಮಗೆ ಯು ಕ್ಯಾನ್ ಕಾಂಟ್ಯಾಕ್ಟ್ ಇಮ್ ವೆರಿ ಕೋಆಪ್ರೇಟಿವ್ ಆ್ಯಂಡ್ ಬುಕ್ಕಿಂಗ್ ಮಾಡಿ ನಾನು ಕ್ಯಾನ್ಸಲ್ ಮಾಡಿದ್ನಲ್ಲ ಅವಾಗಲೂ ತುಂಬ ಕೋಆಪ್ರೇಟಿವ್ ಆಗಿದ್ರು ಟ್ರೈ ಮಾಡಿದ್ರು ನನ್ನ ರಿಟೇನ್ ಮಾಡ್ಕೊಳ್ಳೋಕ್ಕೆ ಒಂದು ಕಡೆ ಐ ಲೈಕ್ ದಿಸ್ ಬೈಕ್ ಸೊ ತೊಗೊಳಣ ಇನ್ನೂ ಮುಂದೆ ಒಳ್ಳೊಳ್ಳೆ ಗಾಡಿಗಳು ಬರುತ್ತೆ ಅಪ್ರಿಲ ಸೈಡಿಂದ ಆವಾಗ ವಿಲ್ ಎಕ್ಸ್ಪೀರಿಯನ್ಸ್ ಇಟ್ ಓಕೆ ಹಿಂಗೆ ಎಕ್ಸಾಕ್ಟ್ ಓಕೆ ಮೈ ಡಿಯರ್ ಫ್ರೆಂಡ್ಸ್ ಸೊ ಐಲ್ ಬಿ ಎಂಡಿಂಗ್ ದ ವ್ಲಾಗ್ ಹಿಯರ್ ಆ್ಯಂಡ್ ಐ ಸಿ ಯು ಇನ್ ದ ನೆಕ್ಸ್ಟ್ ಒನ್